ಹಾಯ್, ಹಲೋ, ನಮಸ್ಕಾರ. ಇದೊಂದು ಹೊಸ ಕತೆ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ಮೊದಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಕಥಾಭಾಗ: ಹೆತ್ತ ತಂದೆಗೆ ಕಪಾಳ ಮೋಕ್ಷ ಮಾಡಿದ ಮಗ. ಸಂಜೆ ನಗರದ ಗದ್ದಲದಲ್ಲಿ ಕೂಡ ಗಣೇಶ್ ಮತ್ತು ಪೂಜಾ ಮನೆಯೊಳಗಿದ್ದ ಮೌನ ರಘುವಿನ ಎದೆಗೆ ಒಂದು ಭಾರವಾದ ಕಲ್ಲಿನಂತೆ ಕುಳಿತುಕೊಂಡ್ಬಿಟ್ಟಿತ್ತು. ಅವ್ರಿಗೆ ತುಂಬ ಹೊಟ್ಟೆ ಹಸಿವಾಗ್ತಾ ಇದೆ. ಅಡುಗೆ ಮನೆಯಿಂದ ಅಡುಗೆಯ ಸುವಾಸನೆ ಕೂಡ ಹೊರಗಡೆ ಬರ್ತಾನೆ ಇದೆ. ಆದರೆ ಅವರು ತಮ್ಮ ಸೊಸೆ ಪೂಜಾಗೆ ದಯಾನೀಯವಾಗಿ, ಪೂಜಾ, ಪೂಜಾ, ಮಗ ಆಫೀಸಿಂದ ಬರೋದು ಇನ್ನೂ ಲೇಟ್ ಆಗುತ್ತೆ ಅಂತ ಕಾಣುತ್ತೆ. ನಂಗೆ ತುಂಬ ಹೊಟ್ಟೆ ಹಸಿವಾಗ್ತಿದೆ, ನೀನೇ ಸ್ವಲ್ಪ ದಯವಿಟ್ಟು ಊಟ ಕೊಟ್ಟರೆ ಉಪಕಾರ ಆಗುತ್ತಮ್ಮ ಅಂತ ಕೇಳ್ತಾರೆ. ಪೂಜಾ ದೊಡ್ಡ ಕಣ್ಣುಗಳನ್ನು ಮಿಟುಕಿಸಿ ನೋಡುತ್ತಾ ಸಿಟ್ಟಿನಿಂದ, ನಿಮ್ಮ ಮಗ ದಿನವಿಡೀ ದುಡಿದು ದುಡಿದು ಸುಸ್ತಾಗಿ ಬರ್ತಾರೆ, ಅವ್ರಿಗೆ ಊಟ ಮಾಡಿದ ಮೇಲೆ ನಿಮಗೆ ಊಟ, ಅದಕ್ಕಿಂತ ಮುಂಚೆ ನಿಮ್ಗೇನು ಅರ್ಜೆಂಟು ಅಂತ ಹೇಳ್ತಾಳೆ. ರಘು ಮಾತಿನಿಂದ ನೋವುಗೊಂಡು ಸುಮ್ಮನಾಗ್ತಾರೆ. ಸ್ವಲ್ಪ ಸಮಯದ ನಂತರ ಗಣೇಶು ಮನೆಗೆ ಬರ್ತಾನೆ. ಗಂಡ ಹೆಂಡತಿ ಇಬ್ಬರೂ ಕೂಡ ಒಟ್ಟಿಗೆ ಕೂತು ಊಟವನ್ನು ಮಾಡಿ ತಮ್ಮ ರೂಮಿಗೆ ಹೋಗ್ತಾರೆ. ರಘು ಅಡುಗೆ ಮನೆಗೆ ಹೋಗಿ ನೋಡ್ತಾರೆ, ಒಂದು ಚಪಾತಿ ಮತ್ತು ಸ್ವಲ್ಪೇ ಸ್ವಲ್ಪ ಪಲ್ಯ ಮಾತ್ರ ಉಳಿದಿರ್ತದೆ. ಅದನ್ನು ತಿಂದು ಅವರು ಸುಮ್ಮನೆ ಆಗ್ತಾರೆ. ಮರುದಿನ ಸಂಜೆ ರಘು ಬೆಳಗಿನ ಉಳಿದ ರೊಟ್ಟಿಗಳನ್ನು ತಿನ್ನಲು ಪ್ಲೇಟ್ ತೆಗೆದುಕೊಂಡಾಗ ಗಣೇಶ್ ಮತ್ತು ಪೂಜಾ ಮನೆಗೆ ಬಂದುಬಿಡ್ತಾರೆ. ಪೂಜಾ ಕಠಿಣ ಧ್ವನಿಯಲ್ಲಿ, ಮಾವ, ಮತ್ತೆ ಪ್ಲೇಟ್ ಯಾಕೆ ಕೊಳಕು ಮಾಡ್ತಾ ಇದ್ದೀರಾ? ರೊಟ್ಟಿಗಳನ್ನು ಕೈಯಲ್ಲೇ ಇಟ್ಕೊಂಡು ತಿನ್ಬಹುದು ತಾನೇ? ಅಷ್ಟು ಗೊತ್ತಾಗಲ್ವ ನಿಮಗೆ? ನಾನು ನಿಮ್ಮ ಮನೆ ಕೆಲಸದವಳಂತೂ ಅಲ್ವೇ ಅಲ್ಲ, ನೀವು ಅದೇ ರೀತಿ ಕಾಣ್ತೀರಾ ಎಂದು ಅವಮಾನ ಮಾಡ್ತಾಳೆ. ರಘು ನಡುಗುವ ಧ್ವನಿಯಲ್ಲಿ ಸ್ವಲ್ಪ ಧೈರ್ಯ ಮಾಡಿ, ಅಲ್ಲಮ್ಮ, ತಂಗಳ ರೊಟ್ಟಿ ಗಟ್ಟಿ ಆಗ್ಬಿಟ್ಟಿದೆ, ಗಂಟಲಲ್ಲಿ ಇಳಿತಾನೇ ಇಲ್ಲ ಅಮ್ಮ, ಸ್ವಲ್ಪ ಸಾಂಬಾರೇನಾದರೂ ನೆನೆಸ್ಕೊಂಡು ಹಾಕಿ ನೆನೆಸಿ ತಿನ್ನೋಣ ಅಂತ ಅಂದ್ಕೊಂಡೆ ಅಂತ ಅಂತಾರೆ. ಪೂಜಾ, ಸಾಂಬಾರೆಲ್ಲ ಖಾಲಿಯಾಗಿದೆ, ಅದಕ್ಕೆ ಕೈಯಲ್ಲಿ ತಿನ್ನಿ ಅಂತ ಹೇಳಿದ್ದು ಎಂದು ಒರಟಾಗಿಯೇ ಹೇಳ್ತಾಳೆ. ರಘು ಬೇಸರದಿಂದ ಒಣ ರೊಟ್ಟಿಯನ್ನು ತಿನ್ನಲು ಪ್ರಯತ್ನ ಪಡ್ತಾ ಇರ್ತಾರೆ. ಗಣೇಶ್ ಅಡುಗೆ ಮನೆಗೆ ಬಂದು, ಅಪ್ಪ, ಯಾವಾಗಲಾದರೂ ನಮ್ಮನ್ನು ನೆಮ್ಮದಿಯಾಗಿ ಇರಲು ಬಿಟ್ಟಿರ್ತೀಯಾ? ಇವತ್ವರೆಗೂ ಯಾವತ್ತೂ ಇಲ್ಲ. ಏನಿರ್ತದೋ ಅದನ್ನು ತಿಂದು ಸುಮ್ಮನೆ ಇರಬೇಕು. ಅದಕ್ಕೆ ಒಂದೊಂದು ಕತೆ ಹೇಳ್ತೀಯ. ದಿನ ಪೂರ್ತಿ ಖಾಲಿ ಕುಳಿತುಕೊಳ್ಳೋದನ್ನು ಬಿಟ್ಟು ನಿಮಗೆ ಬೇರೆ ಏನಾದರೂ ಕೆಲಸ ಇದೆಯಾ ಅಂತ ಸಿಟ್ಟಿನಿಂದ ಗದರಿಸ್ತಾನೆ. ಈ ಮಾತುಗಳಿಂದ ನೋವುಗೊಂಡ ರಘು ತಮ್ಮ ಕೋಣೆಗೆ ಹೋಗಿ ಪತ್ನಿ ಸುಮತಿಯ ಫೋಟೋ ಮುಂದೆ ಕುಳಿತುಕೊಳ್ತಾನೆ. ಸುಮತಿ, ಈ ವಯಸ್ಸಿನಲ್ಲಿ ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗ್ಬಿಟ್ಟಿಯಲ್ಲ, ನೋಡು, ಯಾರ ಬಳಿ ನನ್ನನ್ನು ಬಿಟ್ಟು ಹೋದೆಯೋ ಅವರಿಗೆ ನನ್ನ ಬಗ್ಗೆ ಒಂದೇ ಒಂದು ಚೂರು ಕನಿಕರ, ಪ್ರೀತಿ, ಮಮತೆ ಏನೂ ಇಲ್ಲ.
ಯಾವ ಮಗನಿಗಾಗಿ ನಾವು ಇಷ್ಟೆಲ್ಲ ತ್ಯಾಗ ಮಾಡಿದ್ದೋ, ಎಷ್ಟೆಲ್ಲ ಕಷ್ಟಪಟ್ಟೋ, ಅದೇ ಮಗನಿಗೆ ಇಂದು ಎರಡು ರೊಟ್ಟಿ ಕೊಡೋದು ತುಂಬ ಭಾರ ಆಗಿಬಿಟ್ಟಿದೆ ಅಂತ ಅಳ್ತಾರೆ. ಒಂದು ದಿನ ಬೆಳಗ್ಗೆ ರಘುವಿಗೆ ಜ್ವರ ಬಂದಿರ್ತದೆ. ಗಣೇಶ ಆಫೀಸಿಗೆ ಹೊರಡೋಕೆ ಸಿದ್ಧವಾಗ್ತಾ ಇರ್ತಾನೆ. ತುಂಬ ಸಮಯ ಬೇರೆ ಆಗೋಗಿದೆ ಅಂತ ಗಜಿಬಿಜಿಯಲ್ಲಿರ್ತಾರೆ. ರಘು ಅವನನ್ನು ಕರೆದು, ಮಗನೇ, ನನಗೆ ತುಂಬ ಅಂದರೆ ತುಂಬ ಜ್ವರ ಬಂದಿದೆ ಅನಿಸುತ್ತೆ, ಆಸ್ಪತ್ರೆಗೆ ಹೋಗಿ ಬರೋಣಪ್ಪ ಅಂತ ಕೇಳಿದಾಗ ಗಣೇಶ್, ಅಪ್ಪ ನಿನಗೇನಾದರೂ ಬುದ್ಧಿ ಇದೆಯಾ? ನನಗೀಗ ಸಮಯ ಇಲ್ಲ, ನಿನಗೆ ಮಾತ್ರೆ ಕೊಡೋಕೆ ಕೂತ್ರೆ ಆಫೀಸಿಗೆ ತಡವಾಗುತ್ತೆ, ನಿನ್ನನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗುವಷ್ಟು ಸಮಯವೂ ನನಗಿಲ್ಲ ಅಂತ ನಿರ್ಲಕ್ಷ್ಯದಿಂದ ಹೇಳ್ತಾನೆ. ಅಷ್ಟರಲ್ಲೇ ಪೂಜಾ ಕೋಣೆಯಿಂದ ಬಂದು, ರೀ ಗಣೇಶ್, ಸಂಜೆ ಬೇಗ ಬನ್ನಿ, ಹೊಸ ಫಿಲಿಮ್ ನೋಡೋಣ, ಈಗ ತಾನೇ ರಿಲೀಸ್ ಆಗಿದೆಯಂತೆ, ಇವತ್ತು ಶುಕ್ರವಾರ ನೋಡಿ ಹೊಸದಾಗಿ ಫಿಲಮ್ ರಿಲೀಸ್ ಆಗ್ತಾ ಇರುತ್ತೆ ಅಂತ ಕೂಗ್ತಾಳೆ. ಗಣೇಶ್ ನಗುತ್ತಾ, ಆಯ್ತೇ, ನೀನು ತಯಾರಿಯಾಗಿರೋ, ಸಂಜೆ ಬೇಗ ಬೇಗ ಬಂದ್ಬಿಡ್ತೀನಿ ಅಂತ ಹೇಳ್ತಾನೆ. ರಾತ್ರಿ ಗಣೇಶ್ ಮತ್ತು ಪೂಜಾ ಫಿಲಿಮ್ ನೋಡಿ ಬಂದಾಗ ರಘು ಹಾಲ್ನಲ್ಲಿಯೇ ಕುಳಿತಿದ್ದಾರೆ. ಅವರು ನೋವಿನಿಂದ, ಮಗನೇ, ನಿನಗೆ ಫಿಲ್ಮ್ ನೋಡೋಕ್ಕೆ ಸಮಯ ಇದೆ, ಆದರೆ ನಿನ್ನ ರಕ್ತ ಸಂಬಂಧಿಯಾದ ನನ್ನನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗೋಕ್ಕೆ ಹಣ ಇಲ್ವಾ, ಸಮಯವೂ ಇಲ್ವೇ ಎಂದು ಕೇಳ್ತಾರೆ. ಗಣೇಶ ಸಿಟ್ಟಿನಿಂದ, ನೀನು ಏನು ಹೇಳೋಕೆ ಅಂತ ನಿಂತಿದ್ದೀಯಾ, ಏನು ಮಾಡಬೇಕು ಅಂದ್ಕೊಂಡಿದ್ದೀಯಾ? ನಾನು ದುಡಿತಿದ್ದ ಹಣವನ್ನು ನಿನಗಾಗಿ ಖರ್ಚು ಮಾಡೋಕ್ಕಾಗಲ್ಲ, ನನಗಾಗಿ ನನ್ನ ಹೆಂಡತಿಗಾಗಿ ಖರ್ಚು ಮಾಡ್ತೀನಿ. ಪುಕ್ಕಟೆ ರೊಟ್ಟಿ ತಿನ್ನೋ ನಿನಗೆ ಹಾಗೆ ನಾನೆಲ್ಲ ಖರ್ಚು ಮಾಡೋಕ್ಕಾಗಲ್ಲ. ಇನ್ನು ಮುಂದೆ ನನ್ನ ವಿಷಯಕ್ಕೆ ಬಂದರೆ ಈ ಮನೆಯಿಂದ ಖಂಡಿತ ನಿನ್ನನ್ನು ಹೊರ ಹಾಕಬೇಕಾಗುತ್ತೆ, ಹೊರ ಹಾಕ್ತೀನಿ, ಬೇಕಿದ್ರೆ ನಿನ್ನ ರೂಮ್ನಲ್ಲಿ ಸುಮ್ಮನೆ ಬಿದ್ದಿರು ಎಂದು ಕೂಗುತ್ತಾ ಕೋಪದಲ್ಲಿ ರಘುವಿನ ಕಾಲರ್ನ ಹಿಡಿದು ಕಪಾಳಕ್ಕೆ ನಾಲ್ಕೈದು ಏಟನ್ನು ಕೊಟ್ಟೇ ಬಿಡ್ತಾನೆ. ಅದೇನಾಗಿತ್ತೋ ಅವನಿಗೆ ಗೊತ್ತಿಲ್ಲ. ಪಾಪ ಆ ವಯಸ್ಸಾದ ರಘು ನೋವಿನಿಂದ ನಡುಗುತ್ತಾ ನಿಲ್ತಾರೆ. ಮರುದಿನ ಬೆಳಗ್ಗೆ ರಘು ತಮ್ಮ ಚೀಲವನ್ನು ಹಿಡಿದು ಮನೆಯಿಂದ ಹೊರಗೆ ಬಂದು ರಸ್ತೆಯಲ್ಲಿ ನಡೆಯುತ್ತಾ, ಮತ್ತಷ್ಟು ನೋವು ಸಹಿಸೋದು ಬೇಡ, ಈ ಬೀದಿ ಬದುಕೆ ಎಷ್ಟೋ ಒಳ್ಳೆಯದು, ಭಿಕ್ಷೆ ಬೇಡಿಯಾದರೂ ಸ್ವಾಭಿಮಾನದಿಂದ ಬದುಕ್ತೇನೆ, ಮಗನ ಅವಮಾನದ ನೋವು ಸಹಿಸೋದು ಅಸಾಧ್ಯ ಎಂದು ತಮ್ಮಷ್ಟಕ್ಕೆ ತಾವು ಮಾತನಾಡ್ಕೊಳ್ತಾರೆ, ನೋವಿನಿಂದ ಚೀರಾಡ್ತಾರೆ. ಆದರೆ ಅವರನ್ನು ಕೇಳುವವರು ಯಾರೂ ಇರಲಿಲ್ಲ. ಅವರು ತಮ್ಮ ಹಳೆಯ ಸ್ನೇಹಿತ ಆನಂದನ್ನು ಭೇಟಿ ಕೂಡ ಮಾಡ್ತಾರೆ. ರಘು ದುಃಖದಿಂದ, ಆನಂದ್, ನನ್ನ ಮಗ ನನಗೆ ಕಪಾಳಕ್ಕೆ ಸರಿಯಾಗಿ ಹೊಡೆದ ಅಂತ ಹೇಳ್ತಾರೆ. ಆನಂದ್ ಆಘಾತಗೊಂಡ, ಏನು ನಿಜವಾಗ್ಲೂನಾ? ಆಯಿತು ರಘು, ನೀನು ಇನ್ನು ಮುಂದೆ ನನ್ನ ಜೊತೆನೇ ಇರು, ಆದರೆ ನೀನು ನಿನ್ನ ಮಗನಿಗೆ ಒಂದು ತಕ್ಕ ಪಾಠವನ್ನು ಕಲಿಸಲೇಬೇಕು ಎಂದು ಧೈರ್ಯವನ್ನು ಕೂಡ ಹೇಳ್ತಾನೆ. ಒಂದು ದಿನ ರಘುವಿನ ಚೀಲದಲ್ಲಿ ತಮ್ಮ ಆಸ್ತಿಯ ಕಾಗದ ಪತ್ರಗಳು ಸಿಗ್ತವೆ. ಮರುದಿನ ಆನಂದ್ ಮತ್ತು ರಘು ವಕೀಲರ ಬಳಿ ಹೋಗಿ will paper ಸಿದ್ಧಪಡಿಸ್ತಾರೆ. ನಾಲ್ಕೈದು ದಿನಗಳ ನಂತರ ಇಬ್ಬರು ವ್ಯಕ್ತಿಗಳು ಗಣೇಶನ ಮನೆಗೆ ಬಂದು, ನೀವು 4 ದಿನದಲ್ಲಿ ಈ ಮನೆಯನ್ನೆಲ್ಲ ಸಂಪೂರ್ಣವಾಗಿ ಖಾಲಿ ಮಾಡಬೇಕಾಗತ್ತೆ ಹಾಗೂ ಇಲ್ಲಿರುವ ಯಾವುದೇ ವಸ್ತುಗಳನ್ನು ಮುಟ್ಟುವಂತಿಲ್ಲ ಅಂತ ಹೇಳ್ತಾರೆ. ಗಣೇಶ ಗೊಂದಲದಿಂದ, ಯಾಕೆ, ಏನಾಯಿತು ಅಂತ ಕೇಳಿದಾಗ ಅವರು, ಈ ಮನೆಯ ಮಾಲೀಕರು ರಘು ಅಂತ, ರಘು ಈ ಮನೆಯನ್ನು ಮಾರಿಬಿಟ್ಟಿದ್ದಾರೆ ಅಂತ ವಿಷಯವನ್ನು ತಿಳಿಸ್ತಾರೆ.
ತಕ್ಷಣ ಏನು ಮಾಡಬೇಕಂತ ಗೊತ್ತಿಲ್ಲ. ಗಣೇಶ ಮತ್ತು ಪೂಜಾ ಗಾಬರಿಯಿಂದ ರಘುವನ್ನು ಹುಡ್ಕೊಂಡು ಹುಡ್ಕೊಂಡು ಆನಂದ್ನ ಹೋಟೆಲ್ಗೆ ಬರ್ತಾರೆ. ಗಣೇಶ್ ಸಿಟ್ಟಿನಿಂದ, ಅಪ್ಪ, ನಿನಗೇನಾದರೂ ಬುದ್ಧಿ ಇದೆಯಾ? ನೀನೇನು ಮಾಡಿದ್ಯಾ ಅಂತ ಗೊತ್ತಾ? ಮನೆ ಯಾಕೆ ಮಾರಿದ್ಯಾ ಅಂತ ಜೋರಾಗಿ ಕೇಳ್ತಾನೆ. ಅವನ ಕೊಬ್ಬು ಮಾತ್ರ ಇನ್ನೂ ಇಳಿದಿರೋದೇ ಇಲ್ಲ. ರಘು ವ್ಯಂಗ್ಯವಾಗಿ ನಗುತ್ತಾ, ಮಗನೇ, ಈಗ ಕೇವಲ ಮನೆ ಮಾರಿದ್ದಕ್ಕೆ ಇಷ್ಟು ಗಾಬರಿ ಆಗ್ಬಿಟ್ಟಿದ್ಯಾ? ಇದು ನೋಡು ನನ್ನ will paper ಅಂತ ಹೇಳಿ ಅದನ್ನು ಗಣೇಶ್ ಕೈಗೆ ಕೊಡ್ತಾರೆ. ಅದನ್ನು ಓದಿ ಗಣೇಶ್ ಮತ್ತು ಪೂಜಾ ಗಾಬರಿ ಆಗ್ತಾರೆ. ಯಾಕಂದರೆ ರಘು ತಮ್ಮ ಎಲ್ಲ ಆಸ್ತಿಯನ್ನು ಒಂದು ಟ್ರಸ್ಟ್ಗೆ ದಾನವನ್ನಾಗಿ ಮಾಡೇ ಬಿಟ್ಟಿರ್ತಾರೆ. ಗಣೇಶ್, ಅಪ್ಪ, ನೀವು ನಮ್ಮ ಬಗ್ಗೆ ಯೋಚನೆ ಮಾಡಲೇ ಇಲ್ವಾ? ಈ ರೀತಿ ನಡೆದುಕೊಳ್ಳಲು ನಾಚಿಕೆ ಆಗೋದಿಲ್ವಾ ನಿಮಗೆ ಅಂತ ಅವನು ಕೂಡ ತುಂಬ ಕೋಪದಲ್ಲೇ ಕೇಳಿದಾಗ ರಘುವಿಗೆ ತಡೆಯಲಾಗುವುದಿಲ್ಲ. ಅವರು ಗಣೇಶ್ನ ಕಪಾಳಕ್ಕೆ ನಾಲ್ಕೈದು ಏಟನ್ನು ಕೊಟ್ಟು, ನೀವಿಬ್ಬರು ವಯಸ್ಸಾದ ನನ್ನ ಬಗ್ಗೆ ಒಮ್ಮೆಯಾದರೂ ಯೋಚನೆ ಮಾಡಿದ್ದೀರಾ? ನಾನು ರಕ್ತ ಮತ್ತು ಬೆವರು ಹರಿಸಿ ಕಟ್ಟಿಸಿದ ಮನೆಯಲ್ಲಿ ನನಗೆ ಒಂದೇ ಒಂದು ಹೊತ್ತಿನ ಒಂದು ರೊಟ್ಟಿಯೂ ಕೂಡ ನೆಮ್ಮದಿಯಾಗಿ ಸಿಗಲಿಲ್ಲ ಅಂದ ಮೇಲೆ ಅಪಮಾನ ಮಾಡಿದ್ದನ್ನು ಬಿಟ್ಟು ನೀವೇನು ಕೊಟ್ಟಿದ್ದೀರಿ? ನಾನೇ ಆ ಮನೆಯಲ್ಲಿ ಇಲ್ಲದಿದ್ದಾಗ ನಿಮಗೇಕೆ ಅದು ಬೇಕು? ನಾನೀಗ ನಿನಗೆ ಹೊಡೆದಿದ್ದು ಆ ರಾತ್ರಿ ನೀನು ನನಗೆ ಹೊಡೆದದಕ್ಕೆ ಪ್ರತೀಕಾರ ಅಷ್ಟೆ. ಆ ನೋವನ್ನು ನಾನು ಎಂದಿಗೂ ಮರೆಯಲಾರೆ ಅಂತ ಹೇಳ್ತಾರೆ. ನಂತರ ಅವರು ಹೋಟೆಲಿನ ಕೆಲಸಗಾರರನ್ನು ಕರೆದು ಮಗ ಮತ್ತು ಸೊಸೆಯನ್ನು ಹೊರಗೆ ಹಾಕಿಸ್ತಾರೆ. ಮನೆ ಮಾರಿದ ಹಣದಿಂದ ರಘು ಮತ್ತು ಆನಂದ್ ಜೊತೆಗೆ ಹೋಟೆಲ್ನಲ್ಲಿ ಪಾಲುದಾರರಾಗ್ತಾರೆ. ಗೌರವ ಮತ್ತು ನೆಮ್ಮದಿಯ ಜೀವನ ನಡೆಸತೊಡಗ್ತಾರೆ. ತಂದೆಯ ಮೇಲೆ ಕೈ ಮಾಡಿದ ಮಗನಿಗೆ ತನ್ನ ತಂದೆಯೇ ಸರಿಯಾದ ಜೀವನದ ಪಾಠವನ್ನು ಕಲಿಸ್ಕೊಡ್ತಾರೆ. ಹೀಗೆ ತಾನು ಮಾಡಿದ ತಪ್ಪಿಗೆ ಆತ ಪಶ್ಚಾತ್ತಾಪ ಪಡ್ತಾನೆ. ಆದರೆ ಅದಕ್ಕೆ ಯಾವುದೇ ರೀತಿಯ ಪರಿಹಾರ ಸಿಗೋದೇ ಇಲ್ಲ. ಆತ ಬೀದಿ ಪಾಲಾಗ್ತಾನೆ. ಈ ಕತೆ ನಿಮಗೆ ಇಷ್ಟ ಆಗಿದರೆ ಈ ಕಥೆಯ ಬಗೆಗಿನ ಅಭಿಪ್ರಾಯವನ್ನು ತಿಳಿಸಬಹುದು. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ಮೊದಲನೇ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ.